ನಮಸ್ತೆ, Properties Karnataka, ನಾನು ಉಡುಪ. ಇದು ಒಂದು ಚೈನ್ ಬರುತ್ತೆ, 33 ಫೀಟ್ಸು. ಬಟ್ ಫಿಸಿಕಲಾಗಿ 33 ಫೀಟ್ಸ್ ಇಲ್ಲ, ಯಾಕೆಂದರೆ ಪಕ್ಕದಲ್ಲಿ ಇದಿದೆ ಕಾವೇರಿ ಕ್ಯಾನಲ್. ಇಲ್ಲಿ ನೀರು ಬಿಟ್ಟಾಗ ನೀರು ಹೋಗುತ್ತೆ. ಓಕೆ, ಪಕ್ಕದಲ್ಲಿ ಒಂದು ಟ್ರಂಚ್ ಥರ ಮಾಡಿದ್ದಾರೆ, ಅಂದರೆ ಇಲ್ಲೂ ಕೂಡ ಇಲ್ಲಿ ನೀರು ಬರೋಲ್ಲ, ಸುಮ್ಮನೆ ಜಸ್ಟ್ ಡ್ರೈನೇಜ್ ಟೈಪು. ಸೊ ಇವೆಲ್ಲ ಇನ್ಕ್ಲೂಡ್ ಮಾಡಿಕೊಂಡ್ರೆ 33 ಫೀಟ್ಸ್ ಬರುತ್ತೆ. ಫಿಸಿಕಲ್ಲಿ ನಿಮ್ಗೊಂದು 15 ಅಡಿ ಸಿಗುತ್ತೆ. ಆರಾಮ್ಸೆ ಕಾರು, ಲಾರಿ, ಬಸ್ಸು ಹೋಗಬಹುದು, ತೊಂದರೆ ಇಲ್ಲ. ಸುತ್ತಲೂ ಕೂಡ ಫಾರ್ಮ್ ಹೌಸ್ ಇದೆ. ತುಂಬ ಒಳ್ಳೆಯ ಲೊಕೇಶನ್ನು ಮತ್ತು ಮಣ್ಣು ತುಂಬ ಚೆನ್ನಾಗಿದೆ. ಆ ತೆಂಗನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ನೀರು ಸ್ಪ್ರಿಂಕ್ಲರ್ ಮುಖಾಂತರ ಮರಗಳಿಗೆ ವ್ಯವಸ್ಥೆ ಮಾಡಿದ್ದಾರೆ. ಆರಾಮ್ಸೆ ನೀರು ಹೋಗುತ್ತೆ ಪ್ರತಿಯೊಂದಕ್ಕೂ. ಇಲ್ಲಿಂದ ಜಸ್ಟ್ ಒಂದು 500 ಮೀಟ್ರು, ಅಂದರೆ ಹಾಫ್ ಕಿಲೋಮೀಟ್ರ್ ಒಂದು ವಿಲೇಜ್ ಬರುತ್ತೆ. ಅಲ್ಲಿಂದ ಒಂದು 4 ಕಿಲೋಮೀಟ್ರ್ ಅಂತ ಕಾಣುತ್ತೆ ರಫಾಗಿ KR Nagar town. ಈಗ ಇದೇ ರೋಡು ಅಲ್ಲಿ KR Nagar to Hunsur ರೋಡ್ಗೆ ಬರುತ್ತೆ ಮೇನ್ ರೋಡು. ಇಲ್ಲಿಂದ ಜಸ್ಟ್ 3/4 ಕಿಲೋಮೀಟ್ರ್ ಅಂತ ಸ್ಥಳೀಕರು ಹೇಳ್ತಾವ್ರೆ. ಕರೆಕ್ಟಾಗಿ 3/4 ಕಿಲೋಮೀಟ್ರ್ ಇಲ್ಲಿಂದ KR Nagar to Hunsur highway ಬರುತ್ತೆ. ಇಲ್ಲಿ ಕಾವೇರಿ ನೀರು ಬರುತ್ತೆ, ಅದನ್ನು ಯುಟಿಲೈಸ್ ಮಾಡ್ಕೋಬೋದು, ಓನ್ಲಿ ಫಾರ್ ಅಗ್ರಿಕಲ್ಚರ್ ಪರ್ಪೋಸ್. ಇದು ಒಂದು ಈಸ್ಟ್ ಫೇಸಿಂಗ್ ರೋಡ್ ಇದು. ಈ ತೋಟ ಇದೆಯಲ್ಲ, ಈ ಬೇವಿನ ಮರ ಬಂದು ಎಂಡ್ ಆಫ್ the land ಈ ಕಡೆ ಸ್ಟಾರ್ಟ್ ಆಗುತ್ತೆ. ತೋಟ ಅಲ್ಲಿ ಕಲ್ಲಿದೆ ಈ ಕಡೆಗೆ. ರೋಡ್ಗೆ ಒಂದು 200 ಅಡಿ ಸಿಗುತ್ತೆ ಆ್ಯಕ್ಸಸ್ಸು. ಲ್ಯಾಂಡ್ ಈ ಥರ ಬರುತ್ತೆ, ಲೆಂತ್ ಬರುತ್ತೆ. ಈಸ್ಟು ವೆಸ್ಟು ತುಂಬ ಲೆಂತ್ ಇದೆ. ಈಗ ಲ್ಯಾಂಡ್ ಒಳಗೆ ಹೋಗ್ತಾ ಇದ್ವಿ. ಸಾಯಿಲ್ ತುಂಬ ಚೆನ್ನಾಗಿದೆ, ಈ ರೀತಿಯಾಗಿ ಬರುತ್ತೆ. ಇದು 5.5 ಎಕರೆ. ಇದು ಫ್ರಮ್ the beginning ಏನೂ ಕೂಡ ಕಲ್ಟಿವೇಷನ್ ಆಗಲಿ ಉಳುಮೆ ಆಗಲಿ ಏನೂ ಮಾಡಿಲ್ಲ. ಆದರೆ ಪಕ್ಕದಲ್ಲಿ ಈ ಭೂಮಿಯನ್ನು ಉಳುಮೆ ಮಾಡಿದರೆ ಆ ಮಣ್ಣು ಯಾವ ರೀತಿ ಕಾಣುತ್ತೆ ಅಂತ ತಾವು ಇಲ್ಲಿ ನೋಡ್ಬೋದು. ಅದೇ ಕಲರು ಇಲ್ಲಿ ಬರುತ್ತೆ, ತಾವು ನೋಡ್ಬೋದು. ಇದು ಪಕ್ಕದ ಜಮೀನು. ಉಳುಮೆ ಮಾಡಿದ್ರೆ, ವ್ಯವಸಾಯ ಮಾಡಿದ್ರೆ ಈ ರೀತಿ ಮಣ್ಣು ಬರುತ್ತೆ. ಒಂದು ಸ್ವಲ್ಪನೂ ಕಲ್ಲಿಲ್ಲ, ಒಳ್ಳೆ ಗುಡ್ ಫರ್ಟೈಲ್ ಸಾಯಿಲು. ಈ ಬದುವಿಂದ ಆ ಬದು ಅವ್ರದ್ದು, ಈ ಬದು ಈ ಕಡೆ ಅವ್ರದ್ದು. ಇದು ಕೂಡ ಅದೇ ರೀತಿ ಬರುತ್ತೆ. ಫ್ರಮ್ the ಏನು ಬಿಗಿನಿಂಗಿಂದ ಏನು ಕಲ್ಟಿವೇಷನ್ ಮಾಡದ ಕಾರಣ ಈ ಥರ ಒಂಥರ ನೆಗ್ಲೆಕ್ಟೆಡ್ ಆಗಿ ಬಿದ್ದಿದೆ. ಸೊ ಪಕ್ಕದಲ್ಲೂ ಕೂಡ ತೆಂಗು ತೋಟ ಮಾಡ್ಕೊಂಡಿದ್ದಾರೆ, ಸೇಮ್ ಸಾಯಿಲು. ಅಲ್ಲೂ ಕೂಡ ಡಿಪೆಂಡಿಂಗ್ ಆನ್ ಬೋರ್ವೆಲ್ಲು ಚೆನ್ನಾಗಿ ಬಂದೈತೆ ತೆಂಗಿನ ಮರಗಳು.
ಇದು 5.5 ಎಕರೆ ಆ್ಯನ್ಸಿಸ್ಟ್ರಲ್ property, general. ಟೌನ್ಗೆ ಒಂದು 3-4 ಕಿಲೋಮೀಟ್ರ್ ಆಗ್ಬೋದು. ಮತ್ತು KR Nagar to Hunsur highway ಏನು ಬರುತ್ತೆ, ಅಲ್ಲಿಂದ ಒಂದು ರಫ್ಲಿ 3/4 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಆಗ್ಬೋದು ಅಂತ ಒಂದು ಅಂದಾಜು. ಇನ್ನು ಉಳಿದಂತೆ ಲ್ಯಾಂಡು ಈ ಥರ ಎಲ್ಲ ಸಣ್ಣ ಸಣ್ಣ ಗಿಡ ಬೆಳ್ಕೊಂಡಿರೋದ್ರಿಂದ ಸ್ವಲ್ಪ ನೆಗ್ಲೆಕ್ಟೆಡ್ ಥರ ಕಾಣುತ್ತೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ವ್ಯವಸ್ಥಿತವಾಗಿ ಮಾಡಿದ್ರೆ ಒಂದು ಒಳ್ಳೆ ಲ್ಯಾಂಡು. 5.5 ಎಕರೆ. ಅಂದರೆ ಲ್ಯಾಂಡ್ ಶೇಪ್ ಒಂದು ರೆಕ್ಟ್ಯಾಂಗಲ್ ಬರುತ್ತೆ ನೋಡಿ. ಪಕ್ಕದ ಲ್ಯಾಂಡಲ್ಲಿರ್ತಕ್ಕಂಥ ತೆಂಗಿನ ತೋಟದ ವ್ಯೂವನ್ನು ತಾವು ನೋಡ್ಬೋದು. ಅವರು ಅವರ ಬಸ್ಗೆ ಫೆನ್ಸಿಂಗ್ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಯಾಕೆಂದರೆ 4 to 5 years old ತೆಂಗಿನ ಮರ ಸೂಪರಾಗಿ ಬರ್ತಾಯಿದೆ. ಅದೇ ಮಣ್ಣು ಇದು ಕೂಡ. ಇಲ್ಲೂ ಕೂಡ ನೀವು ಯಾವುದೋ ಒಂದು ಕಮರ್ಷಿಯಲ್ ಕ್ರಾಪ್ಸ್ ಅಂದರೆ ಏನು ಬೇಕಾದ್ರೂ ಹಾಕೋಬೋದು. ತೆಂಗು, ಅಡಿಕೆ ಏನು ಬೇಕಾದ್ರೂ ಮಾಡ್ಬೋದು. Because soil ತುಂಬ ಚೆನ್ನಾಗಿದೆ. 5.5 ಎಕರೆ ಲ್ಯಾಂಡ್ ತುಂಬ ಚೆನ್ನಾಗಿದೆ. ಈ ಥರ ಸಾಯಿಲ್ ಬರುತ್ತೆ. ಉತ್ತ ನೋಡ್ಬಿಟ್ರೆ ಗೊತ್ತಾಗುತ್ತೆ ನಿಮಗೆ. ಉತ್ತ ಅಂದ ತಕ್ಷಣ ಏನು ಹಾವುಗಳಿರಲ್ಲ. ಆ ಉತ್ತಿದ ಮಣ್ಣು ಗೊತ್ತಾಗ್ಬಿಟ್ರೆ ನಿಮಗೆ ಮಣ್ಣಿನ ಒಂದು ಕಲರು ಮತ್ತು ಅದೊಂದು ಒಂದು ಇದು ಆ ಗುಣಮಟ್ಟ ಗೊತ್ತಾಗ್ಬಿಡುತ್ತೆ. ಮತ್ತು ಇಲ್ಲಿ ಬೋರ್ ಹಾಕೊಂಡ್ರೆ ಕೂಡ ಇದಕ್ಕೆ ಟೆಸ್ಟಿಂಗೇ ಬೇಕಾಗಿಲ್ಲ. ಯಾಕೆಂದರೆ ಉತ್ತ ಕಟ್ಟೋದೇ ನೀರು ಇರೋ ಕಡೆ ನೀರು ಸಿಗುತ್ತೆ ಇಲ್ಲಿ ಗ್ಯಾರಂಟಿ. ಪಕ್ಕದಲ್ಲಿ ಅವರು ಕೂಡ ಬೋರ್ವೆಲ್ಲಲ್ಲೇ ವ್ಯವಸಾಯ ಮಾಡ್ತಿರ್ತಕ್ಕಂಥದ್ದು. ಅಲ್ಲಿ ತೆಂಗು ಮರ ಕಾಣ್ತಾ ಇದೆಯಲ್ಲ, ಅದು end of the land west ಕಡೆಗೆ. ಸೊ 5.5 ಎಕರೆ ತುಂಬ ಚೆನ್ನಾಗಿದೆ. ಕಾಲ್ ಮಾಡ್ಬೋದು. ಇದ್ರ ಜೊತೆಗೆ ತಾವು ಏನಾದರೂ ಬೇರೆ ನೀವು ಪ್ರಾಪರ್ಟಿ ಕೊಳ್ಳೋದು ಮತ್ತು ತೆಗೆದುಕೊಳ್ಳೋದಾದರೆ Properties Karnataka ಯೂಟ್ಯೂಬಲ್ಲಿ ಬರ್ತಕ್ಕಂಥ ಚಾನಲ್ನ ತಾವು ಫಾಲೋಅಪ್ ಮಾಡಿ ವ್ಯವಹಾರ ನಮ್ಮ ಮುಖಾಂತರ ವ್ಯವಹಾರ ಮುಗಿಸ್ಕೊಳ್ಬೋದು. ಕಾಲ್ ಮಾಡಿ. ನಾನು udupa 9901323456. Thank you.